ಅತ್ತೆ, ಅತ್ತೆ, ಬನ್ನಿ ಅತ್ತೆ, ಕುತ್ಕೊ ಬನ್ನಿ. ಹಾ, ನಿನ್ ಮೊಮ್ಮಕ್ಕಳು ಚೆನ್ನಾಗಿದ್ದಾರೆ ಅಲ್ವಾ? ನೋಡ್ಕೊಂಡ್ ಬಂದ್ರಾ? ಹ್ಞೂ ಕಣಮ್ಮ, ಚೆನ್ನಾಗಿದ್ದಾರೆ. ಇನ್ನೇನು ಒಂದ್ ತಿಂಗಳಾರ ಆದ್ರಲ್ಲ, ಇವಾಗ ಒಂದ್ ಸ್ವಲ್ಪ ದುಂಡುಗಾಗವ್ರೆ. ಅವ್ರು ಎಲ್ಗೋದ್ರತ್ತೆ ನಿಮ್ಮ ಮಗ? ಅವನು ಇಲ್ಲೇ ಇಲ್ಲ, ನಿಮ್ ತೋಟದ ಕಡೆಗೆ ಹೋದ್ನಮ್ಮ ನಿಮ್ಮ ಅಣ್ಣನ ಜೊತೆಗೆ. ಹಾ, ಹೋಗ್ ಬರ್ತೀನಮ್ಮ, ಹೋಗ್ ಬಂದ್ಮೇಲೆ ಹೋಗೋಣ ಊರಿಗೆ ಅಂತ ಹೇಳ್ದ. ಸರಿಯಪ್ಪ ಆಯ್ತು, ಹೋಗ್ ಬಾ ಅಂತ ಹೇಳಿ ಕಳಿಸ್ದೆ. ನಾನು ಬಾ ಹೋಗೋಣ ಅಂತ ಹೇಳಿ ನಿಮ್ಮ ಅಣ್ಣ ಕರ್ದ, ಬಾರತೆ ಹೋಗೋಣ, ಎಳ್ನೀರ್ ಕುಡ್ದು ಬರಿವಂತೆ, ಮಾವಿನ ಹಣ್ಣು ಇದಾವಲ್ಲಿ, ಏನಾನ ಹಣ್ಣಾಗಿದ್ರೆ ಹಂಗೆ ತಗೊಂಡ್ ಬರೀರಂತೆ ಸ್ವಲ್ಪ ಅಂತಂದ. ನನ್ನ ಕೈಲಿ ನಡಿಯಕ್ಕಾಗಲ್ಲ ಪಾಲ್ಗಾನನ, ನೀನೇ ಹೋಗ್ರಿ ನೀವಿಬ್ರು, ಇದ್ರೆ ತಗೊಂಬರ್ರಿ, ಇಲ್ದಿದ್ರೆ ಏನು ಬೇಡ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ನಾನಿತ್ಲ ಬಂದೆ ಒಳಕ್ಕೆ. ಹಾ, ಮನೆ ಕಂಡವ್ರೇನು ನನ್ನ ಮೊಮ್ಮಕ್ಕಳು? ಹೂನತ್ತೆ, ಯಾವಾಗ್ಲೂ ಮನಿ ಕಮ್ಮದೆ, ಹಾಲು ಕುಡಿಯೋದು, ಮನಿ ಕಮ್ಮದು, ಸ್ವಲ್ಪ ಹೊತ್ತೆ ಆಟ ಆಡೋದು. ಕುತ್ಕೊಳತ್ತೆ ಕುಕ್ಕ. ಏನಮ್ಮ ನೇತ್ರಮ್ಮ, ಹಾ, ಏನ್ ಸಮಾಚಾರ? ಏನು ಇಲ್ಲ ಅತ್ತೆ, ಉಪ್ಪಿನಕಾಯಿ ಅದು ಇದು ಅಂತೇಳಿ ಅವ್ರ ಹತ್ರ ಜಾಸ್ತಿನ ಹೋಗಕ್ ಹೋಗ್ಬೇಡಿ. ಅವರು ತುಂಬಾ ಡೇಂಜರ್ ಅತ್ತೆ, ಸರಿ ಇಲ್ಲ ಅವ್ರ ಮನೆಯವರು, ಅವ್ರ ಮಕ್ಕಳು ಯಾರೂನು. ಅದಕ್ಕೆ ಆದಷ್ಟು ಅವರಿಂದ ದೂರ ಇರಕ್ಕೆ ಪ್ರಯತ್ನ ಮಾಡಿ. ಹತ್ರ ಹೋದಷ್ಟು ನಮಗೆ ತೊಂದರೆ ಜಾಸ್ತಿ ನೋಡಿ. ಹಾ, ಏನ್ ಹೇಳ್ತಾ ಇದೀಯ ನೇತ್ರ? ಯಾರ ಬಗ್ಗೆ ಮಾತಾಡ್ತಾ ಇದೀಯಾ? ಯಾರಿಂದ ದೂರ ಇರ್ಬೇಕು? ಹಾ, ಇನ್ಯಾರತ್ತೆ? ಅದೇ ಆ ದೇವಮ್ಮ, ದೇವಮ್ಮ ಮತ್ತೆ ಅವ್ರ ಮಕ್ಕಳಿಂದ ಆದಷ್ಟು ದೂರ ಇರಿ ಅಂತ ಹೇಳ್ತಾ ಇದ್ದೀನಿ. ಉಪ್ಪಿನಕಾಯಿ ಕೇಳಿದ್ರೆ ನಾವು ಉಪ್ಪಿನಕಾಯಿ ಮಾಡಲ್ಲ, ಇನ್ಮೇಲೆ ನಾವು ಖಾಲಿ ಆಯ್ತು ಅಂತ ಏನಾದ್ರೂ ಹೇಳಿ, ನೆಪ ಹೇಳಿ, ಇನ್ಮೇಲೆ ಉಪ್ಪಿನಕಾಯಿನೂ ಕೊಡಕ್ ಹೋಗ್ಬೇಡ್ರಿ. ಅವ್ರ ಅಂಗಡಿಲಿ ಬೇಕು ಅಂದ್ರೆ ಎಲ್ಲಾದ್ರೂ ತಂದು ಮಾರ್ಕೊಳ್ರಿ, ನಾವ್ ಇನ್ಮೇಲೆ ಕೊಡಲ್ಲ ಅಂತ ನೇರವಾಗಿ ಹೇಳ್ಬಿಡ್ರಿ ಅಷ್ಟೇನೆ. ಹಿಂಗೆ ಉಪ್ಪಿನಕಾಯಿ ತಗೊಂಡ್ ಹೋಗಕ್ ಬರೋದು, ಆಮೇಲೆ ದುಡ್ಡು ಕೊಡಕ್ಕೆ ಅಂತ ಹೇಳಿ ದುಡ್ಡೆಲ್ಲ ಇಲ್ದಂಗ್ ಮಾಡೋದು, ನೀವೇ ಬಂದು ಇಸ್ಕೊಂಡು ಹೋಗ್ಬೇಕು, ಆ ಥರ ಎಲ್ಲ ಮಾಡ್ತಾರ ಅವರು. ಆಮೇಲೆ ಅವ್ರ ಕೈ ಗುಣ ಬೇರೆ ಸರಿ ಇಲ್ಲ. ಓ, ದೇವಮ್ಮರ ಬಗ್ಗೆ ಹೇಳ್ತಿದ್ದ, ನಾನು ಇದೇನಪ್ಪ ಹಿಂಗೆ ಹೇಳ್ತಾ ಇದೀಯಾ ಅಂತ ತಿಳ್ಕೊಂಡೆ. ಇರ್ಲಿ ಬಿಡು, ಏನು ನಾವು ಉಪ್ಪಿನಕಾಯಿ ಮಾಡ್ತಾ ಇರೋದೇನೆ ಮಾರಾಟ ಮಾಡಕ್ಕೆ ತಾನೆ, ಅವರು ಅಂಗಡಿ ಅವರೇ ತಗೊಂಡು ಹೋಗ್ತಾರೆ, ದುಡ್ಡು ನಿಧಾನಕ್ಕೆ ಕೊಟ್ಟರು ಏನು ಪರವಾಗಿಲ್ಲ. ಅಲ್ಲ ನೋಡಿ, ಉಪ್ಪಿನಕಾಯಿ ತಗೊಂಬಂದಿರೋರು ಅವರು ದುಡ್ಡನ್ನು ತಗೊಂಬಂದು ಕೊಡ್ಬೇಕು ಅನ್ನೋದು ಜ್ಞಾನ ಇಲ್ವಾ ಅವ್ರಿಗೆ? ಹಾ, ನೀವೇ ಬಂದು ದುಡ್ಡು ಇಸ್ಕೊಂಬಂದು ಹೋಗ್ಬೇಕಾ? ಹಾ, ನೋಡಿ ಎಷ್ಟು ದೌಲತ್ತು ಐತೆ ಅವ್ರಿಗೆ. ಅಯ್ಯೋ, ಈ ನೇತ್ರಿಗೆ ವಿಷಯ ಗೊತ್ತಿಲ್ಲ, ಅದಕ್ಕೆ ಏನೇನೋ ಮಾತಾಡ್ತೈತಿ. <laughs> ನಮ್ಮ ಸೂಜಿದು ಆ ದೇವಮ್ಮನ ಮಗುಂದು ಮದುವೆ ಸೆಟ್ಟಾಗಿರೋದೇನೋ ನನಗೆ ಗೊತ್ತಾದ್ರೆ ಹೆಂಗಾಡ್ತಾಳೋ ಏನೋ. ನಾವಿವಾಗ ಬರೀ ಅವ್ರ ಮಂತಕ್ಕೆ ಹೋಗಿ ಬರೋದಕ್ಕೆ ಹಿಂಗಾಡ್ತಾಳೆ. ಇನ್ನ ಮದುವೆ ಮಾಡಿರೆ ಅದೆಷ್ಟು ಉರಿತಾಳೋ ಏನು ಕತೆಯೋ ನಮ್ಮ ನೇತ್ರಮ್ಮ. ಏನಾದ್ರೂ ಮಾಡ್ಕೊಂಬೇಳು, ಒಳ್ಳೆ ಹುಡ್ಗ. ಒಟ್ಟಿನಲ್ಲಿ ಸುಮ್ಮನೆ ಮದುವೆ ಮಾಡೋದೇ ಒಳ್ಳೇದು. ಮದುವೆ ಹತ್ರಕ್ಕೆ ಬಂದಾಗ ಹೇಳಿ ರಾತ್ರಿ ಒಳಗೋನು. ಮದುವೆ ಬಂದಾದ್ರೂ ಬರ್ಲಿ, ಬಿಟ್ಟಾದ್ರೂ ಬಿಡ್ಲಿ, ನಮ್ಗೇನಂತೆ. ಅತ್ತೆ, ಅತ್ತೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನೂ ಇಲ್ಲ, ಅವರೂ ತುಂಬಾ ಒಳ್ಳೆಯವರೇನೆ. ದುಡ್ಡು ಕೊಡೋದು ತಡ ಆಯ್ತು ಅಷ್ಟೇನೆ, ನಾನೇ ತಂದ್ಕೊಡ್ತೀನಿ ಅಂತ ಹೇಳಿದ್ದ ಹುಡ್ಗ ಕಾಂತ. ಆದ್ರೂ ನಾವು ಹಂಗೆ ದುಡ್ಡು ಇಸ್ಕೊಂಡಂಗೂ ಆಗುತ್ತೆ, ಒಂದ್ ಸ್ವಲ್ಪ ಏನೇನೋ ಯಾರ್ಯಾರಿಗೋ ಕೊಡ್ಬೇಕಾಯ್ತು ಸ್ವಲ್ಪ ದುಡ್ಡು, ಹಂಗೆ ದುಡ್ಡು ಇಸ್ಕೊಂಡಂಗೂ ಆಗುತ್ತೆ, ನಿನ್ನು ನಿನ್ನ ಮಕ್ಳು ನೋಡ್ದಂಗೂ ಆಗುತ್ತೆ ಅಂತಾನೆ ಬಂದ್ವಿ ಅಷ್ಟೇನೆ. ಇನ್ನೇನು ಇಲ್ಲ, ನಾವ್ಯಾಕೆ ಅವ್ರ ಮಂತಕ್ ಹೋಗೋಣ ಹೇಳು, ಉಪ್ಪಿನಕಾಯಿ ದುಡ್ಡು ಇಸ್ಕೊಂಬಕ್ಕೋಸ್ಕರ ಹೋಗಿದ್ವಿ ಅಷ್ಟೇನೆ.
ಓ, ಹೌದಾ? ಸರಿ ಸರಿ ಆಯ್ತು. ಇನ್ಮೇಲೆ ಉಪ್ಪಿನಕಾಯಿ ಯಾಕೆ ಕೊಡಕ್ ಹೋಗ್ಬೇಡ್ರಿ ಅವ್ರಿಗೆ. ಹಾ, ದೌಲತ್ತು ಜಾಸ್ತಿ. ಅವ್ರೇನಾದ್ರೂ ಕಣ್ಣು ಬಿದ್ರೆ ಸೂಜಿ ವ್ಯಾಪಾರನೇ ಕೆಟ್ಟೋಗ್ಬಿಡುತ್ತೆ, ನಿಂತೋಗ್ಬಿಡುತ್ತೆ. ಅವ್ರ ಕಣ್ಣು ದೃಷ್ಟಿ ಸರಿ ಇಲ್ಲ. ನಮ್ಮಮ್ಮನ ಕೇಳು, ಹೇಳ್ತೈತೆ. ಅವರು ಈ ಊರಿಗೆ ಬಂದಾಗಿಂದ ನನ್ನ ಮನೆಗೆ ಎಷ್ಟೆಲ್ಲ ಸಮಸ್ಯೆ ಆಗೈತೆ ಅಂತಾನ. ಹಾ, ಅಯ್ಯಮ್ಮ ಸರಿ ಇಲ್ಲ. ಹಾ, ಯಾರ ಬಗ್ಗೆ ಹೇಳ್ತಾ ಇದೀಯಮ್ಮ? ಅದೇ ಕಣಮ್ಮ, ಆ ದೇವಮ್ಮನ ಬಗ್ಗೆ. ಹಾ, ಅವ್ರ ಮನೆ ತಾಗೆ ಶಾನೆ ಹೋಗ್ಬೇಡ್ರಿ, ಅವ್ರ ತಾಗೆ ಏನು ವ್ಯವಹಾರ ಮಾಡಕ್ ಹೋಗ್ಬೇಡ್ರಿ, ಅವ್ರನ್ನ ಆದಷ್ಟು ದೂರ ಇಕ್ರಿ ಅಂತನ ಹೇಳ್ತಾ ಇದ್ದೆ ನಮ್ಮ ಅತ್ತಿಗೆ. ಹಾ, ಹ್ಞೂ ಕಣಕೋ, ನಮ್ಮ ನೇತ್ರ ಮೇಳದು ಸರಿ ಐತೆ, ಅವಳು ಸರಿ ಇಲ್ಲ, ಅಯ್ಯಮ್ಮನ ದೃಷ್ಟಿನೇ ಸರಿ ಇಲ್ಲ. ಹಾ, ಕಣ್ಬಿಟ್ರೆ ಎಲ್ಲ ನಾಶನ ಆಗ್ತಾರೆ ಅಂತ ದೃಷ್ಟಿ ಅವಳದು. ಹಾ, ಅವಳ ಹತ್ರ ವ್ಯವಹಾರ ಏನು ಇಕ್ಕೆಮಕ್ ಹೋಗ್ಬೇಡ್ರಿ, ಒಳ್ಳೆಯವಳಲ್ಲ ಅಯ್ಯಮ್ಮ. ನಮ್ಮ ಸಂಸಾರನೇ ಹಾಳು ಮಾಡಿದಾಳೆ, ಇನ್ನ ನಿಮ್ಮ ಸಂಸಾರನ ಅಷ್ಟೇನೆ ಬೀದಿ ಕಂಡ್ಬಿಡ್ತಾಳೆ. ಅವ್ರ ಮನೆಗೆ ಏನಾದ್ರೂ ನೀವು ಏನಾದ್ರೂ ಮದ್ವೆಗಿದ್ವೆ ಮಾಡ್ಕೊಂಡು ಮಲ ಕೊಟ್ಟು ನಿಮ್ಮ ಮಗಳನ್ನ ಏನಾದ್ರೂ ಸಂಬಂಧ ಬೆಳೆಸಿದ್ರೆ ಅಷ್ಟೇನೆ, ನಿಮ್ಗೂ ಅಪಾಯ ಕಟ್ಟಿಟ್ ಬುತ್ತಿ. ಹಾ, ಅದಕ್ಕೇನೆ ಹೋಗಕ್ಕೂ ಹೋಗ್ಬೇಡ್ರಿ, ಮದ್ವೆ ವಿಷಯನೂ ಎತ್ತಕ್ ಹೋಗ್ಬೇಡ್ರಿ. ಸುಮ್ಮನೆ ಎಲ್ಲಾದ್ರೂ ಬೇರೆ ಕಡೆ ಗಂಡು ನೋಡ್ಬಿಟ್ಟು ಮದ್ವೆ ಮಾಡೋದ್ ಕಲ್ತ್ಕೊಳ್ರಿ ಆದಷ್ಟು ಬೇಗ ಸೂಜಿದ. ಹಾ, ಹಂಗಾದ್ರೆ ನಿನ್ ಮೇಲೆ ದೃಷ್ಟಿ ಬಿಟ್ಟು ನಿನ್ನ ನಾಶ ಮಾಡ್ಬೇಕಾಗಿತ್ತಲ್ಲ ಕಣಮ್ಮ. ನೀನ್ ಚೆನ್ನಾಗೇ ಇದೀಯಾ ಈ ಊರಿಗೆ ಬಂದ್ರು ಅವರು. ಹಾ, ನೀನ್ ಹೇಳ್ದಂಗೆ ಆಗಿದ್ರೆ ನೀನು ಇರ್ಲೇಬಾರ್ದಾಗಿತ್ತು ಇಟ್ಟತ್ತಿಗೆ. ಅಯ್ಯೋ, ಇದೇನತ್ತೆ ಹಿಂಗ್ ಹೇಳ್ತಾ ಇದೀಯ? ನಮ್ಮಮ್ಮ ಇರ್ಲೇಬಾರ್ದಾಗಿತ್ತು ಅಂದ್ರೆ ಏನು ಅಯ್ಯಮ್ಮ ಕಣ್ಣು ಬಿಟ್ಟು ಹೇಳ್ತೇನೆ, ನಮ್ಮಮ್ಮ ಏನು ಸುಟ್ಟು ಭಸ್ಮ ಆಗ್ಬೇಕಾಗಿತ್ತೇನು? ಏನ್ ಹಿಂಗ್ ಮಾತಾಡ್ತಾ ಇದೀಯಾ? ಅಯ್ಯೋ, ನಾನ್ ಸುಮ್ನೆ ತಮಾಷೆಗಂದಿದ್ದು ಕಣೆ ನೇತ್ರ. ಹಾ, ಅದೇ ನಿಮ್ಮ ಅಮ್ಮ ಹೆಂಗಂತಲ್ಲ, ಕಣ್ ಸರಿ ಇಲ್ಲ ಅವಳವು, ಕಣ್ ಬಿಟ್ರೆ ನಾಶ ಆಗ್ ಹೋಗ್ತಾರೆ ಅಂತನಾ, ಅದಕ್ಕೆ ಹಂಗಂದೆ, ತಮಾಷೆ ಮಾಡ್ದೆ. ಹಾ ಕಳಮ್ಮ, ಬೇಜಾರ್ ಮಾಡ್ಕೋಬೇಡ, ಸುಮ್ನೆ ತಮಾಷೆ ಮಾಡಿದ್ದು ಅಷ್ಟೇನೆ. ಹೌದಾ? ಅಯ್ಯೋ, ನನಗಂತೂ ಭಾಳ ಸಿಟ್ಟು ಬಂದಿತ್ತು. ಏನೂ ಇಲ್ಲ, ಬೈದ್ ಬಿಡೋಣ ಅಮ್ಮಂಗಾಗಿತ್ತು ನನಗೆ. ತಮಾಷೆಗೆ ಹೇಳಿದ್ದು, ಹೋಗ್ಲಿ ಬಿಡು. ಹಾ, <laughs> ಇನ್ಮೇಲೆ ಆ ಯಮ್ಮನ ಮಾತಾಡ್ಸೋದು ಗೀತಾಡ್ಸೋದು ಮಾಡಕ್ ಹೋಗ್ಬೇಡ್ರಿ. ಹಾ, ಸೂಜಿಗೆ ಬೇಕು ಅಂದ್ರೆ ನಮ್ಮಪ್ಪ ಹೇಳ್ತೀನಿ, ನಮ್ಮಪ್ಪ ಇರೋ ಊರಾಗೆ ನಮ್ಮ ತವ್ರ ಮನೆಗೆ ಒಂದ್ ಗಂಡ ಐತೆ, ಚೆನ್ನಾಗಿದ್ದಾರೆ ಅವರು ಮನೆ ಕಡೆಗೆ. ಹ್ಮ್, ಅವ್ರೇನು ವರದಕ್ಷಿಣೆ ಗಿರ್ದಕ್ಷಿಣೆ ಏನು ತಕಮಲ್ಲ, ಒಂದೀಟ್ ವಯಸ್ಸಾಗೈತೆ ಅಷ್ಟೇನೆ. ಆ ವಯಸ್ಸು ತಕೊಂಡ್ ಏನ್ ಮಾಡ್ತೀರಾ ಹೇಳ್ರಿ? ಹಾ, ಅಲ್ವಾ? ಮದುವೆ ಆದ್ರೆ ಸೂಜಿ ಚೆನ್ನಾಗಿರ್ತಾಳೆ. ಹ್ಮ್, ಅದಕ್ಕೇನೆ ನೀವು ಒಪ್ಪದಾದ್ರೆ ನಾವೇನೆ ಗಂಡು ಹುಡುಕ್ತೀವಿ. ಹಾ. ಆ, ಅಯ್ಯಯ್ಯೋ, ನಾವು ಆಲೆ ಗಂಡು ಹುಡುಕಿ ಮದ್ವೆನೂ ಗೊತ್ತು ಮಾಡಿದೀವಿ, ದಿನಾಂಕನೂ ಕುರ್ತಾಕಿಸ್ಕೊಂಡ್ ಬಂದಿದೀವಿ. ಇವ್ರು ನೋಡಿದ್ರೆ ಈಗ ಗಂಡು ಹುಡುಕ್ತೀವಿ ಗಂಡು ಹುಡುಕ್ತೀವಿ ಅಂತಾರೆ. ಈಗ ಏನೋ ಹೇಳೋದಪ್ಪ ಇವ್ರಿಗೆ? ಆ, ಇದೊಳ್ಳೆ ಪಜಿತಿ ಆಯ್ತಲ್ಲ. ಆ, ಇರೋ ವಿಷಯ ಹೇಳಿದ್ರೆ ಈ ತಾಪತ್ರೆನೇ ಇರ್ತಿರ್ಲಿಲ್ಲ. ಹೋಗತ್ತ, ಈಗೇನು ಹೇಳೋದು, ಏನು ಸುಳ್ಳು ಹೇಳೋದು? ಆ, ಅತ್ತೆ ಅತ್ತೆ ಅತ್ತೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮಮ್ಮ ಹೇಳಿದ್ದು ಕೇಳಿಸ್ತಾ? ಹಾ, ಅಲ್ಲ, ಗಂಡ ಹುಡುಕ್ತಾರೆ, ನಮ್ಮಮ್ಮನ ತವ್ರ ಮನೆಗೆ ಐದಾರಂತೆ, ಚೆನ್ನಾಗಿದ್ದಾರೆ ಮನೆ ಕಡೆಗೂನು. ಹ್ಮ್, ಒಳ್ಳೆ ಆಸ್ತಿವಂತರಂತೆ, ವರದಕ್ಷಿಣೆ ಗಿರ್ದಕ್ಷಿಣೆ ಏನು ಕೇಳಲ್ವಂತೆ. ನಮ್ ಸೂಜಿನೂ ಚೆನ್ನಾಗಿರ್ತಾಳೆ. ಅದಕ್ಕೆ ನೀನು ಒಪ್ಪದಾದ್ರೆ ಬೇಕಂದ್ರೆ ನಮ್ಮಮ್ಮನೇ ಹೋಗಿ ಒಂದ್ಸಲಿನ ಅವ್ರ ಮನೆಯವ್ರ ಹತ್ರ ಮಾತಾಡಿ ಕರ್ಕೊಂಬರ್ತಾರೆ ಹೆಣ್ಣು ನೋಡಕ್ಕೆ. ಹಾ.
ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಹುಡ್ಕಿದ್ರೆ ಎಂತ ಗಂಡು ಹುಡುಕ್ತೀವೋ, ಆ ಹುಡ್ಗ ಚೆನ್ನಾಗಿರ್ತಾನೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮಂತ ಬೀಗರಿಗೆ ನಾವು ಚೆನ್ನಾಗಿಲ್ದಿರೋ ಹುಡುಗನ್ನ ಸುಳ್ಳು ಹೇಳಿ ಮದ್ವೆ ಮಾಡಕ್ಕಾಗುತ್ತಾ? ನೀವು ಕಣ್ಣಾರೆ ನೋಡ್ಬಿಟ್ಟು ಆಮೇಲೆ ಮದ್ವೆಗೆ ಏರ್ಪಾಡು ಮಾಡಕ್ಕಾಗುತ್ತೆ. ಹಾ, ನೋಡಿ ಒಂದ್ಸಲ ನೀವೇ ಬನ್ನಿ, ಕರ್ಕೊಂಡು ಹೋಗ್ತೀನಿ ನಾನೇನೆ, ಹೋಗಿ ನೋಡ್ಕೊಂಬರೋಣ. ಅತ್ತೆ, ನಮ್ಮ ಅಮ್ಮನ ಮೇಲೆ ಅನುಮಾನ ಪಡಕ್ ಹೋಗ್ಬೇಡಿ. ಹಾ, ಒಳ್ಳೆ ಹುಡುಗನೇ ನೋಡ್ತಾರೆ. ಬೇಕು ಅಂದ್ರೆ ನೀವೇ ಒಂದ್ಸಲ ಹೋಗಿ ನೋಡ್ಕೊಂಡು ಅಲ್ಲೆಲ್ಲ ಊರಲ್ಲೆಲ್ಲ ವಿಚಾರಿಸ್ಕೊಂಡ್ ಬನ್ನಿ. ಹಾ, ಆಮೇಲೆ ಬೇಕಂದ್ರೆ ಮದ್ವೆ ಮಾತುಕತೆ ಆಡಕ್ಕಾಗುತ್ತೆ, ನೀವು ಒಪ್ಪಿದ್ರೆ ಅಷ್ಟೇನೆ. ಹಾ, ಅವನು ಒಪ್ಲಿಲ್ಲ ಅಂದ್ರೆ, ಅವ್ನು ಬೇಡ ಅಂತಂದ್ರೆ ಬೇಡ, ಇನ್ನೊಂದು ಹುಡುಗನೇ ನೋಡೋಣ. ಹಾ, ಮದ್ವೆಗೆ ಗಂಡು ಹುಡ್ಕೊಂತ ಜವಾಬ್ದಾರಿನ ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ನಾನು ನಮ್ಮಮ್ಮ ಇದೀವಲ್ಲ, ಆ ಸೂಜಿಗೆ ಒಳ್ಳೆ ಗಂಡೆ ಹುಡುಕ್ತೀವಿ. ಹಾ, ನೀವ್ ಯಾವ ಹುಡುಗನ ಒಪ್ತೀರೋ ಅದೇ ಹುಡುಗನ ಜೊತೆ ಮದ್ವೆ ಮಾಡಕ್ಕಾಗುತ್ತೆ. ಹಾ, ಹೌದಾ? ಸರಿ ಸರಿ ಆಯ್ತು. ನೋಡೋಣ. ನೋಡಿ ನೋಡಿ, ಒಳ್ಳೆ ಹುಡುಗನ ನೋಡಿ, ಏನಾದ್ರೂ ನಮಗೂ ಇಷ್ಟ ಆದ್ರೆ ನನ್ನ ಮಗಳಿಗೂ ಇಷ್ಟ ಆದ್ರೆ ಮದ್ವೆ ಮಾಡಕ್ಕಾಗುತ್ತೆ. ಹಾ, ಅಯ್ಯೋ, ಊರಿಗೆ ಹೋಗ್ಬೇಕಾಯ್ತು, ಹೊತ್ತಾತು. ಇನ್ ಗಿರೀಶ ಎಲ್ಗೋದ್ನೋ ಏನೋ. ಅಯ್ಯೋ ಅತ್ತೆ, ಇಷ್ಟು ಹೇಳಿದ್ರಲ್ಲ, ನಮ್ಮ ಅಮ್ಮಯ್ಯ ಗಂಡು ಹುಡ್ಕೇ ಹುಡ್ಕುತ್ತೆ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹಾ, ಆರಾಮಾಗಿರಿ. ಹಾ ಆಯ್ತಮ್ಮ, ನೀವು ಇಷ್ಟು ಹೇಳಿದ್ಮೇಲೆ ನಾವು ಆರಾಮಾಗಿಲ್ದೆ ಇನ್ನೇನು ತಲೆ ಕೆಡಿಸ್ಕೊಂಬಕ್ಕಾಗತ್ತಾ? ನಮಗೂನು ಗಂಡು ಹುಡ್ಕಕ್ಕಾಗಲ್ಲ ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು. ಸರಿ ಸರಿ ಆಯ್ತು, ನಿಧಾನಕ್ಕೆ ಹುಡುಕ್ರಿ, ಪರವಾಗಿಲ್ಲ. ಇನ್ನೂನು 6 ತಿಂಗಳು ವರ್ಷ ಆದ್ರೂ ಪರವಾಗಿಲ್ಲ. ಹಾ, ಏನು ಅವಸರ ಏನು ಇಲ್ಲ ನಮ್ಮ ಸೂಜಿ ಮದುವೆ ಮಾಡಕ್ಕೆ. ಹಾ, ನಿಧಾನಕ್ಕೆ ಹುಡುಕ್ರಿ. ಸರಿ ಆಯ್ತು ಕಣಕ್ಕ, ನೀನ್ ಇಷ್ಟ ಹೇಳ್ದಲ್ಲ, ಇನ್ನ ಗಂಡು ಹುಡ್ಕ ಕೆಲಸನ ನನಗ್ ಬಿಟ್ಬಿಡು. ಹಾ, ನಾನು ಹುಡುಕ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಓ, ಬಂದ್ರಲ್ಲ ಅಳಿ ಅಂದ್ರೆ, ಬರ್ರಿ. ರಜಾ ಏನು ಅದು ಚೀಲ್ದಾಗೆ?
ಅದೇ ಅಮ್ಮ, ಮಾವಿನ ಹಣ್ಣು ಬಿಟ್ಟಿದ್ವು ನಮ್ಮ ಮರದಾಗೆ, ಚೆನ್ನಾಗಿರ್ತವೆ ತಗೊಂಡೋಗ್ರಿ ಅಂತೇಳಿ ತಿಮ್ಮ ಮರ ಕಿತ್ತಾಕ್ದ. ಒಂದು ಚೀಲಕ್ಕೆ ಮಾವಿನ ಹಣ್ಣು ಒಂದೆರಡು ಒಂದೆರಡು ಅಳಸಿ ಮೂಡೆ ಕಟ್ಟಿಕ್ಕಿದ್ದೀನಿ. ಹಾಂ, ತಗೊಂಡೋಗ್ಲಿ, ಅವ್ರೊಂದಷ್ಟು ತಿನ್ಲಿ ಅಂತಾನ. ಹಾಂ ಗಿರೀಶ, ತಗೋ, ತಗೊಂಡೋಗು. ಆಯ್ತು ರಾಜ, ತುಂಬ thanks. ಅಲ್ಲಿಂದ ನೀನೇ ಹೊತ್ಕೊಂಬಂದೆ, ನಾನು ಹೊತ್ಕೊಂಬರಕ್ಕೆ ಬಿಡಲಿಲ್ಲ ನೀನು. ಹಾಂ, ಪರವಾಗಿಲ್ಲ ಬಿಡು. ಹಾಂ, ಅಲ್ಲ, ನೀನು ನಮ್ಮ ಮನೆ ಅಳಿಯ, ನಿನ್ನ ಹತ್ರ ತಲೆ ಮೇಲೆ ಕೂರಿಸ್ಕೊಂಬರಕ್ಕಾಗತ್ತಾ ಚೀಲನ? ತಗೋ.
ಸರಿಯಪ್ಪ, ಹಾ, ನಾವಿನ್ ಬರ್ತೀವಿ. ಗಿರೀಶ, ನಡಿ ಹೋಗೋಣ ಊರಿಗೆ, ಹೊತ್ತಾತು. ಆಯ್ತಾ, ಬತ್ತೀವಮ್ಮ ಕಾಳಮರೆ, ಬತ್ತೀವಿ. ಸರಿ ಆಯ್ತತ್ತೆ, ಹುಷಾರಾಗಿ ಹೋಗ್ರಿ. ಹಾ ರೀ, ಹೋಗ್ ಬರ್ತೀರಾ? ಹುಷಾರು.
ಸರಿ ಆಯ್ತು ನೇತ್ರ, ಮಕ್ಕಳು ಹುಷಾರು, ಬರ್ತೀನಿ.
ಸರಿ ಆಯ್ತು, ಹೋಗ್ ಬನ್ನಿ, ಒಳ್ಳೇದಾಗ್ಲಿ.
ಕೊಡು, ತಗೊಂಡೋಗ್ತೀನಿ, ಬರ್ತೀನಿ. ಸರಿಯಪ್ಪ, ಆಯ್ತು, ಹೋಗ್ಬಾ.
ಅಮ್ಮ, ಇನ್ನೇನು ನಮ್ಮ ಅತ್ತೆ ಹೇಳ್ತಲ್ಲ ಗಂಡು ಹುಡುಕ್ರಿ ಅಂತಾನ. ಆ ಹುಡುಗನೇನೆ ನೋಡ್ಕೊಂಬರೋಣ. ಹಾ, ಅದ್ಯಾರೋ ಹೇಳ್ದಲ್ಲ, ಒಂದ್ ಸ್ವಲ್ಪ ವಯಸ್ಸಾಗೈತೆ ಅಂತ ಹೇಳಿದ್ವಲ್ಲ, ಆ ಹುಡುಗನೇನೆ ನಮ್ ಸೂಜಿ ಹೆಂಗಾದ್ರೂ ಮಾಡಿ ಗಂಟು ಹಾಕ್ಬಿಡೋಣ. ಹಾ, ಸರಿ ಕಣೆ, ಆಯ್ತು.
ಅಮ್ಮ, ಅಮ್ಮ, ಮಲ್ಲಿ ಎಲ್ಗೋದ್ಲಮ್ಮ?
ನಿನ್ನ ಹೆಂಡ್ತಿನ? ನಿನ್ನ ಹೆಂಡ್ತಿ ಎಲ್ಗ್ ಹೋದ್ಲಪ್ಪ? ದೇವಸ್ಥಾನಕ್ಕೋ ಏನೋ ಕರ್ಕೊಂಡು ಹೋದ್ಲೇನೋ ಮಗಳನ್ನ. ಹಾ, ನೀನು ಹೋಗು.
ಹೌದಾ, ಸರಿ ಅಮ್ಮ, ನಾನು ಹೋಗಿ ದೇವಸ್ಥಾನದ ಹತ್ರ ಹೋಗಿ ಕೈ ಮುಗ್ದು ಬರ್ತೀನಿ. ಹಾಂ.
ಸದ್ಯ ಹೆಂಗೋ ನಮ್ಮ ಪ್ಲಾನು ಸಕ್ಸಸ್ ಆಯ್ತು. ನಾನೆಲ್ಲ ಮತ್ತೆ ಮತ್ತೆ ಆ ಕಾಂತನ್ ಮದುವೆ ಮಾಡ್ಬೇಕು ಅಂತ ಕೇಳಕ್ ಹೋಗ್ಯವಳೋ ಏನೋ ಅವ್ರ ಮಂತಕ್ಕೆ ಅಂದ್ಕೊಂಡಿದ್ದೆ. ಹಂಗಾಗಿಲ್ಲ, ಉಪ್ಪಿನಕಾಯಿ ದುಡ್ಡಿಸ್ಕೊ ಬರಕ್ ಹೋಗೋರಂತೆ. <laughs> ಸರಿ ಅಮ್ಮ, ಆ ಹುಡುಗರು ಎದ್ದೇವೇನೋ ನೋಡಕ್ ಹೋಗಿ. ಹ್ಞೂ, ನೋಡ್ತೀನಮ್ಮ. ನೀನ್ ಎಲ್ಗ್ ಹೋಗ್ತೀಯಾ? ನಾನು ಎಲ್ಗೂ ಹೋಗಲ್ಲ, ಇಲ್ಲೇ ಹೊರಗೆ ಕುಕ್ಕೊಂಡಿರ್ತೀನಿ ಗಾಳಿಗೆ ಒಂದ್ ಸ್ವಲ್ಪ ಹೊತ್ತು. ನೀನು ಹೋಗು, ಆ ಹುಡುಗರು ಏನೋ ಎದ್ದಿದ್ರೆ ಹಾಲು ಕುಡ್ಸೋಕ್ ಹೋಗಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.